ಹ್ಞೂ
ಕಾರ್ ಶೆಡ್ ಅಲ್ಲಿ ನೀವು ಮೂರ್ ಹಸುಗಳನ್ನ ಸಾಕ್ತಾ ಇದ್ದೀರಾ. ಅವಾಗ್ಲೇ ಅಮ್ಮ ಹೇಳಿದ್ರು ಇದು ಕಾರ್ ಶೆಡ್ ಕೌ ಶೆಡ್ ಆಗಿದೆ, ಕಾರ್ ಹೊರಗಡೆ ಇದೆ, ಹಸುಗಳು ಒಳಗಡೆ ಇದೆ ಅಂತ ಹೇಳಿ.
ಕಾರ್ ಹೊರಗಡೆ ಹಸುಗಳು ಹೊರಗಡೆ
ತುಂಬಾ ಮಾತ್ರ ತುಂಬಾ ಒಳ್ಳೆ ಮಾತು ಮತ್ತೆ ಒಳ್ಳೆ ಕೆಲಸ ಕೂಡ.
ವಿಷ ರಾಶಿ ಬೆಳೆದ್ಬಿಟ್ಟು ಹೊಟ್ಟೆ ತುಂಬುತ್ತೆ ಅಂದರೆ ಆ ವಿಷ ತಿಂದವ್ರು ಏನಾಗಬೇಕು? ಗೋಹತ್ಯೆ ನಿಷೇಧ ಮಾಡಿ ಉಳಿಸಿದ್ರೆ ಇವತ್ತು ಯಾರೂ ನಿರುದ್ಯೋಗಿಗಳಾಗ್ತಿರ್ಲಿಲ್ಲ. ಗೋ ಆಧಾರಿತ ಕೃಷಿಯಿಂದ ಎಲ್ಲರೂ ಸಮೃದ್ಧವಾಗಿ ಒಳ್ಳೆಯ ಆಹಾರ ಬೆಳೆದು ಎಲ್ಲರೂ ಆರೋಗ್ಯವಂತರಾಗಿರ್ಬೋಗಿದ್ದು. ಹೆಚ್ ಎಫ್ ಜೆರ್ಸಿ ಇವತ್ತು ಸಂಶೋಧನೆ ಹೇಳ್ತಾ ಇದೆ, ಬರೀ ನಾವು ಹೇಳೋದಲ್ಲ, ಇಡೀ ಸಂಶೋಧನೆ. ಅದರಿಂದ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲವೂ ರೋಗಕಾರಕ. ಲಿವರು, ಕಿಡ್ನಿ, ಹಾರ್ಟು, ಬ್ರೈನು ಎಲ್ಲದರ ಮೇಲೂ ದುಷ್ಪರಿಣಾಮ ಉಂಟು ಮಾಡ್ತಾ ಇದೆ. ಅದೇ ಇದು ಇದರ ಹಾಲನ್ನು ಪ್ರಯೋಗ ನಾವು ಮಾಡಿ ನೋಡಿದ್ದಾರೆ. ಪ್ರಯೋಗಾಲಯದಲ್ಲಿ ಆ ಥರ ರೋಗ ಇರೋದನ್ನು ವಾಸಿ ಮಾಡುತ್ತೆ ಇದು. ಇದ್ರ ಈ ಹಾಲು, ಮೊಸರು ನಮ್ಮ ದೇಶಿ ಹಸುಗಳು ಅಂದರೆ ಇವುಗಳು ಶುದ್ಧವಾದ ತಳಿಯನ್ನು ಉಳಿಸ್ ಉಳಿಸ್ಬೇಕು. ಅದನ್ನು ಮಾಡೋದ್ರಿಂದ ಇವತ್ತು ನಮ್ಮ ನಾವೊಂದು ಗೋಶಾಲೆಗಳಲ್ಲಿ, ಕೆಲವು ಗೋಶಾಲೆಗಳಲ್ಲಿ ಕೇಳ್ತೀವಿ, ಎಂಥ ಒಂದು ಫೋರ್ತ್ ಸ್ಟೇಜ್ ಕ್ಯಾನ್ಸರ್ನ ಬರೀ ಗೋವಿ ಆಧಾರಿತ ಆಹಾರ ಉತ್ಪನ್ನಗಳಿಂದ ಶುದ್ಧವಾದ ಅವ್ರಿಗೆ ಆಹಾರವನ್ನು ಕೊಟ್ಟು ಗೋಮೂತ್ರ, ಗೋಮಯ ಇವುಗಳಿಂದ ಮಾಡಿ ಪಂಚಗವ್ಯ ಚಿಕಿತ್ಸೆ ಮಾಡಿ ಆ ಫೋರ್ತ್ ಸ್ಟೇಜಲ್ಲಿ ಅವ್ರಿಗೆ ಎಷ್ಟೊಂದು ಕಿಮಿಯೋಥೆರಪಿ ಕಿಮೋಥೆರಪಿ ಎಲ್ಲ ಕೊಟ್ಟು ಅವರು ಶರೀರ ಕೃಶವಾಗಿದ್ದ ಶರೀರನ ಇವತ್ತೀಗ ಈ ಚಿಕಿತ್ಸೆಯಿಂದ ಅವ್ರು ಮತ್ತೆ ಆರೋಗ್ಯವಂತರಾಗಿ ಆ ಗೋಶಾಲೆಯಲ್ಲೇ ನನ್ನ ಜೀವನ ಕಳಿತೀನಿ, ಉಳಿದ ಜೀವನನ ಅಂತ ಅಲ್ಲಿಗೆ ಜೀವನವನ್ನು ಸಮರ್ಪಣೆ
ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮೈಸೂರಿನ ಶಾರದಾ ವಿಲಾಸ್ ಕಾಲೇಜ್ ಹಿಂಭಾಗದ ಒಂದು ಮನೆಗೆ ಬಂದಿದ್ದೀವಿ. ಮನೆಯಲ್ಲೇ ಮೂರು ಪುಂಗನೂರು ಹಸುಗಳನ್ನ ಸಾಕೊಂಡಿದ್ದಾರೆ. ಭಾರಿ ಮುದ್ದಾಗಿ ಫ್ರೆಂಡ್ಲಿಯಾಗಿ ಸಾಕಿದ್ದಾರೆ. ಅವ್ರ ಅವ್ರ ಬಾಯಲ್ಲೇ ಕೇಳೋಣ, ಏನ್ ಪ್ರೇರಣೆ, ಏನ್ ಉದ್ದೇಶಕ್ಕಾಗಿ ಇವರು ಹಸುಗಳನ್ನ ಸಾಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು.
ಮಾಡೋದಲ್ಲಿ ಹೆಚ್ ಎಫ್ ಜೆರ್ಸಿ ಮತ್ತು ಈ ದೇಶಿ ತಳಿಗಳು ಈ ವಿಭಾಗನೇ ಗೊತ್ತಿರಲಿಲ್ಲ. ಆ ರೀತಿ ಪೂರ್ತಿ ಜನರನ್ನು ಅಜ್ಞಾನದಲ್ಲಿ ಇಟ್ಟಿದ್ದಂಥ ಕಾಲದಲ್ಲಿ ಇದ್ರ ಬಗ್ಗೆ ಒಂದು ಒಳ್ಳೆ ತಿಳುವಳಿಕೆಯನ್ನು ಕೊಟ್ಟವರು ರಾಘವೇಶ್ವರ ಭಾರತಿ ಸ್ವಾಮಿಗಳು.
ಹೌದು
ಇಡೀ ದೇಶಾದ್ಯಂತ ಅದು ದೊಡ್ಡ ಆಂದೋಲನ ಮಾಡಿ ನಮ್ಮ ದೇಶಿ ತಳು ತಳಿ ಅಂದರೆ ಏನು, ಅದರ ಮಹಿಮೆ ಏನು, ನಿಜವಾದ ಹಸು ಗೋಮಾತೆ ಅಂದರೆ ನಮ್ಮ ಭಾರತೀಯ ದೇಶಿ ಗೋತಳಿಗಳು, ಅದು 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 ಪರಿಚಯವನ್ನು ಕೊಟ್ಟು ಆ ಬಾ ದೊಡ್ಡ ಉಪಕಾರವನ್ನು ಈ ಭಾರತ ದೇಶಕ್ಕೆ ಮಾಡಿದ್ದಾರೆ. ನೋಡಿ, ನಮ್ಮ ಮೂಲಭೂತವಾದ ನಮ್ಮ ಭಾರತ ದೇಶ ಉಳಿಬೇಕು ಅಂದರೆ ಪ್ರಧಾನವಾಗಿ ಗೋ ಆಧಾರಿತ ಕೃಷಿ ಉಳಿಬೇಕು, ಮತ್ತು ನಮ್ಮ ದೇಶಿ ತಳಿಗಳು ಗೋವುಗಳು ಉಳಿಬೇಕು, ಗೋವುಗಳು, ಎತ್ತುಗಳು, ಇವುಗಳು, ಹೋರಿಗಳು ಇವು ಉಳ್ಕೋಬೇಕು.
ಹೌದು
ಮೂರನೇದಾಗಿ ನಮ್ಮ ಭಾರತೀಯ ಪರಂಪರೆ ಏನು ಉಳಿಸಿದ್ರೋ ಪ್ರಾಚೀನವಾಗಿ, ಎಲ್ಲರೂ ಆರೋಗ್ಯವಾಗಿರೋದಕ್ಕೆ ಬೇಕಾದ ಆಹಾರ ಇವುಗಳನ್ನು ಉತ್ಪಾದನೆ ಮಾಡೋದಕ್ಕೆ ಮತ್ತು ಆ ಒಂದು ಆಹಾರವನ್ನು ತಯಾರಿಸುವ ಪ ಪದ್ಧತಿ ಇದು ಉಳಿಬೇಕು. ಇದು ಉಳಿದ್ರೇ ಎಲ್ಲರೂ ಆರೋಗ್ಯವಂತರಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಆರೋಗ್ಯವಂತರಾಗಿ, ಬುದ್ಧಿವಂತರಾಗಿ ಚೆನ್ನಾಗಿ ಬಾಳೋದಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಒಂದು ಇದನ್ನು ಜನಗಳಿಗೆ ಒಂದು ತೆರೆದಿಟ್ಟು ಜನಗಳ ಒಂದು ವಿಚಾರವಂತಿಕೆನ ಅವರ ಸ್ಫೂರ್ತಿದಾಯಕವಾಗಿ ಆಗುವಂತೆ ಮಾಡಿದ್ದು ನಮ್ಮ ರಾಘವೇಶ್ವರ ಭಾರತಿ ಸ್ವಾಮಿಗಳು.
ಅಲ್ಲಿಂದ ಮುಂದಕ್ಕೆ ನಾವು ನಮಗೆ ನಾನು ಕೆಲಸದಲ್ಲಿದ್ದೆ ಕೆ ಇ ಬಿಲಿ, ಈ ಕೆಲಸದಲ್ಲಿ ಇದ್ಕೊಂಡು ಏನೂ ಮಾಡೋಕ್ಕಾಗಲಿಲ್ಲ. ಒಂದು ವರ್ಷ ಯಾರೋ ಒಂದೆರಡು ಮೂರು ಕರುಗಳು, ದೇಶಿ ಕರುಗಳನ್ನ ಕೊಟ್ಟಿದ್ದರು ದೇವಸ್ಥಾನದ್ದು. ನಾವು ಅದನ್ನು ಒಂದು ವರ್ಷ ಸುಮ್ಮನೆ ನೋಡ್ಕೊಳ್ಳಿ, ಆಮೇಲೆ ಅಲ್ಲಿ ದೇವಸ್ಥಾನದ ಗೋಶಾಲೆ ಆದಮೇಲೆ ತೊಗೊಂಡು ಹೋಗ್ತೀವಿ ಅಂತ ಒಂದು ವರ್ಷ ನೋಡ್ಕೊಂಡ್ವಿ. ಹಾಗಾಗಿ ನಮ್ಗೆ ಅದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಅಲ್ಲಿ ಕೊಟ್ಟು ಕಳಿಸಿದ್ವಿ ಇದು ಹತ್ರ, ಹೊಸೂರು ಹತ್ರ ಒಂದು ದೇವಸ್ಥಾನ, ಕೃಷ್ಣನ ದೇವಸ್ಥಾನಕ್ಕೆ. ಅದಾದ ನಂತರ ನಾವು ವಾಲಂಟಿಯರಿ ರಿಟೈರ್ಮೆಂಟ್ ತೊಗೊಂಡೆ. ನಾನು ನಮ್ಮೂರು ದೇವಸ್ಥಾನಗಳು, ನಮ್ಮ ಒಂದು ಊರು ಪ್ರಾಚೀನವಾದ ಮನೆ ಇದೆಲ್ಲ ಉಳಿಸಿ ಗೋ ಒಂದು ಇದನ್ನು ಬೆಳೆಸಬೇಕು ಅಂತ ಮಾಡಿ ಒಂದು ದೊಡ್ಡ ಗೋಶಾಲೆಯಲ್ಲೇ ಈಗ ಮಾಡಿದ್ದೀವಿ. ಈಗ ಅಲ್ಲಿ ನಮ್ಮೂರಲ್ಲಿ ಮೈಸೂರು ಜಿಲ್ಲೆ, ಟಿ ನರಸೀಪುರ ತಾಲೂಕು ಮತ್ತು ತಲಕಾಡು ಗ್ರಾಮ, ಹೋಬಳಿ ಹೋಬಳಿ ಹೆಡ್ ಕ್ವಾರ್ಟರ್ಸ್ ನಮ್ಮದು ಟೌನಲ್ಲೇ ಇದೆ ನಮ್ಮ ಮನೆ. ಅಲ್ಲಿ ಒಂದು ದೊಡ್ಡ ಗೋಶಾಲೆಯನ್ನು ಮಾಡಿದ್ದೀವಿ. ಗೋವುಗಳು ಫ್ರೀಯಾಗಿ ಓಡಾಡೋದಕ್ಕೆ ಒಂದು ಗೋಶಾಲೆ, ಮತ್ತು ಮನೆಯಲ್ಲಿ ದೊಡ್ಡ ಒಂದು ಕೊಟ್ಟಿಗೆ ಅಲ್ಲೂ ಇರೋದು, ಎರಡು ಥರನೂ ಮಾ ಎರಡು ಕಡೆಯೂ ಇರೋ ಹಂಗೆ ಮಾಡಿ ಒಂದು ಸಣ್ಣ ಕರುವಿಂದ ಹಿಡಿದು ಒಟ್ಟು ಇಪ್ಪತ್ತಾರು ಟ್ವೆಂಟಿ ಸಿಕ್ಸ್ ಹೆಡ್ಸ್, ಇಪ್ಪತ್ತಾರು ತಲೆಗಳು ಅನ್ನೋ ಥರ ಹೋರಿ, ಹಸು, ಕರು ಎಲ್ಲ ಸೇರಿ ಇದೆ ಒಟ್ಟು, ಹೆಣ್ಣು ಕರು ಗಂಡು ಕರು ಎಲ್ಲ ಸೇರಿ.
ಆ, ಬಹಳ ಸಂತೋಷ. ಹಂಗೇನೆ ಈ ಸಿಟಿನಲ್ಲಿ ಹೆಂಗೆ ಸಾಕ್ತಾ ಇದ್ದೀರಾ? ನಿಮಗೆ ಸಮಸ್ಯೆ ಅನಿಸ್ತಿಲ್ವಾ? ಯಾಕಂದ್ರೆ ಇವತ್ತು ಸಿಟಿನಲ್ಲಿ ಸಂಪೂರ್ಣ ಜಾಗನೆಲ್ಲ ಮನೆ ಕಟ್ಕೊಂಡ್ ಬಿಟ್ಟಿರ್ತಾರೆ, ಅಥವಾ ಇಷ್ಟು ಜಾಗ ಇದ್ರೆ ಇನ್ನೊಂದು ಮನೆ ಕಟ್ಟಿ ಬಾಡಿಗೆ ಕೊಡಬೇಕು ಅಂತ ಅನ್ಕೊಂಡ್ಬಿಡ್ತಾರೆ.
ನಮಗೆ ಹಾಂ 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 ಹಾಂ
ನೀವು ಇಷ್ಟು ಜಾಗ ಹಸುಗೋಸ್ಕರ ಸೀಮಿತವಾಗಿ ಇಟ್ಕೊಂಡು ಆ, ಸಾಕ್ತಾ ಇದ್ದೀರಲ್ಲ, ಮತ್ತೆ ಹಸುಗೆ ಮೇವು ಅಥವಾ ಇನ್ನೊಂದು ಕಷ್ಟ ಅನ್ಸಲ್ವಾ ನಿಮಗೆ?
ಹಾಂ ಹ್ಞೂ
ಆಳುಗಳು ಸಿಗೋದಿಲ್ಲ, ಹೆಂಗ್ ಮೇಂಟೈನ್ ಮಾಡ್ತೀರಾ ಇದೆಲ್ಲ ನೀವು?
ಈ ಇಲ್ಲಿ ನಾವು ಆಳು ಯಾರು ಇಟ್ಕೊಂಡು ನಾವೇ ಸೇವೆ ಮಾಡಬೇಕು, ಗೋ ಸೇವೆ ಮಾಡಬೇಕು ಅಂತಲೇ ಮನೇಲಿ ಕುಟುಂಬದವ್ರು ಎಲ್ಲರೂ, ನಮ್ಮ ಚಿಕ್ಕ ಕಡೆಯ ಮಗಳಿಂದ ಹಿಡಿದು ನಾವು ನಮ್ಮ ಅಣ್ಣ ಒಟ್ಟಿಗೆ ಸಂಸ ಎಲ್ಲ ನಾವು ಕುಟುಂಬದವ್ರು ಒಟ್ಟೆ ಒಟ್ಟು ಕುಟುಂಬ.
ಹಾ ಹಾ
ಇದು ಇಲ್ಲೊಂದು ಮನೆ ಅದೊಂದು ಮನೆ ಇಬ್ಬರು ತಗೊಂಡು ಒಟ್ಟಿಗೆ ಅದನ್ನೇ ಜಾಯಿಂಟೆ ಮಾಡಿಕೊಂಡು ನಾವು ಈ ಜಾಗ ಎಲ್ಲ ಉಳಿಸ್ಕೊಂಡ್ವಿ. ನಮಗೆ ಹಸು ಇಲ್ಲದೇ ಇರುವಾಗಲೂ ನಮಗೇನು ಅಂದರೆ ಯಾವುದು ಬಾಡಿಗೆ ಕೊಡಬಾರ್ದು, ಇಷ್ಟು ಜಾಗವನ್ನು ನಾವೇ ವಿಶಾಲವಾಗಿ ಅನುಭವಿಸ್ಬೇಕು ಅಂತ ನಮ್ಮ ಆಸೆ. ಹಾಗಾಗಿ ನಾವು ಮಾಡಲಿಲ್ಲ. ಅದೇನೋ ಕಾಲಕ್ರಮದಲ್ಲಿ ಹಾಗೆ ಕೂಡಿ ಬಂದು ನಮಗೆ ಈ ಪುಂಗನೂರು ಹಸು ಸಿಕ್ತು. ದೊಡ್ಡ ದೊಡ್ಡ ಹಸು ಇಟ್ಕೊಳ್ಳೋಕ್ಕಾಗಲ್ಲ, ಇಷ್ಟು ಜಾಗ ಸಾಲಲ್ಲ, ಇಷ್ಟು ದೊಡ್ಡ ಹಸು ಇಟ್ಕೊಳ್ಳೋಕ್ಕಾಗಲ್ಲ.
ಹೌದು, ನಗ ನಗರ ಪ್ರದೇಶಗಳಲ್ಲಿ ದೊಡ್ಡ ಹಸು ಇಟ್ಕೊಳಕ್ಕಾಗಲ್ಲ. ಇದು ತುಂಬಾ ಸಣ್ಣದು, ನೋಡ್ತಾ ಇದ್ದೀರಲ್ಲ ನೀವು, ಸುಧನ್gali ಸೊಂಟಕ್ಕೆ ಸೈಜ್ಗೆ ಬರ್ತಾ ಇದೆ ಅಷ್ಟೇ ಅದು.
ಸಣ್ಣ ಹಸುಗಾದರೂ ಇಷ್ಟಾದ್ರು ಮಿನಿಮಮ್ ಇಷ್ಟು ಜಾಗ ಇರಬೇಕು, ಇಲ್ಲದೆ ಹೋದರೆ ಈ ಜಾಗನೂ ಇಲ್ಲದೆ ಏನು ಮಾಡೋಕ್ಕಾಗಲ್ಲ.
ಈ ಜಾಗ ಇರಬೇಕು. ಹೌದು ಹೌದು.
ಆದ್ದರಿಂದ ನಾವು ಇವುಗಳನ್ನು ಬೆಳೆಸಿದ್ವಿ. ಇವಾಗ ನೋಡಿ, ದೊಡ್ಡದು ಒಂದು ಅದಕ್ಕೊಂದು ದೊಡ್ಡ ಹಸು ಕ ಇದು ಪುಂಗನೂರು ಕರು, ಎರಡನೇದು ಪುಂಗನೂರು ಕರು, ಇವೆರಡೂ ತೆನೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಮೂರಲ್ಲಿ ಹೋರಿ ಇದೆ, ಪುಂಗನೂರು ಹೋರಿ. ಅವನ್ನ ಕರ್ಕೊಂಬಂದು ಶಾ ಮಾಮೂಲು ನಮ್ಮ ಒಂದು ಪ್ರಾಚೀನವಾದ ಏನು ಪದ್ಧತಿ ಇದೆ, ಸಹಜವಾಗಿ ಅವು ಹೆಂಗೆ ತೆನೆ ಗರ್ಭ ಧರಿಸ್ಬೇಕೋ ಹಾಗೆ ಅವುಗಳನ್ನ ಕರ್ಕೊಂಬಂದು ಮತ್ತೆ ವಾಪಸ್ ಅಲ್ಲೇ ಬಿಟ್ವಿ.
ಹ್ಮ್ ಅದು ಬೆದೆಗೆ ಹೀಟಿಗೆ ಬಂದಾಗ ಕೊಡಿಸ್ತೀರಾ, ಕ್ರಾಸ್ ಮಾಡಿಸ್ತೀರ ಅದನ್ನ? ಹಾಂ. ಹ್ಮ್ ಹ್ಮ್
ಎರಡು ತೆನೆ ಆಗಿದೆ. ಒಂದು ಆರು ಒಂದು ಏಳು ತಿಂಗಳು, ಒಂದು ಎಂಟನೇ ತಿಂಗಳು ನಡೀತಾ ಇದೆ ಎರಡಕ್ಕೂ.
ಹ್ಮ್ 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 ಭಾಳ ಸಂತೋಷ.
ಇದು
ಆಮೇಲೆ ಈಗ ಇದರಲ್ಲೆಲ್ಲ ನಮಗೆ ಕೆಲವರು ಏನು ಹೇಳ್ತಾರೆ, ಇಷ್ಟು ಜಾಗ ಇದ್ರೆ ಅಟ್ಲೀಸ್ಟ್ ಸಾಕು ಸಾಕ್ತಾ ಇದ್ದೀರಾ, ಜರ್ಸಿ ಹೆಚ್ ಎಫ್ ಎಲ್ಲ ಸಾಕಿದ್ರೆ ಹೆಚ್ಚಿಗೆ ಹಾಲು ಬರುತ್ತೆ, ಆ, ಇದನ್ನ ಯಾಕೆ ಸಾಕ್ತಿದ್ದೀರಾ, ಇದು ಕಾಲು ಲೀಟ್ರ್ ಬರಲ್ಲ, ಅರ್ಧ ಲೀಟ್ರ್ ಬರಲ್ಲ, ಯಾಕೆ ಮಾಡಬೇಕು ಅಂತ ಕೆಲವರು ಪ್ರಶ್ನೆ ಕೇಳ್ತಾರೆ.
ಇದು ಏನು ಅಂದರೆ ಇವಾಗ ನಮ್ಮ ದೇಶದಲ್ಲಿ ಪ್ರಧಾನವಾಗಿ ಇದೊಂದು ಹುಚ್ಚು ಬಂತು. ಏನು ಅಂದರೆ ಆಹಾರ ಹೆಚ್ಚು ಉತ್ಪಾದನೆ ಮಾಡಿಬಿಡೋದು, ಎಲ್ರಿಗೂ ತುಂಬಿಸ್ಬಿಡೋದು ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮ ಗೋ ಆಧಾರಿತ ಕೃಷಿ ಇಟ್ಕೊಂಡು ಗೋವುಗಳನ್ನು ಗೋಹತ್ಯೆ ಮಾಡದೆ, ಗೋಹತ್ಯೆ ನಿಷೇಧ ಮಾಡಿ ಉಳಿಸಿದ್ರೆ ಇವತ್ತು ಯಾರೂ ನಿರುದ್ಯೋಗಿಗಳಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಗೋ ಆಧಾರಿತ ಕೃಷಿಯಿಂದ ಎಲ್ಲರೂ ಸಮೃದ್ಧವಾಗಿ ಒಳ್ಳೆಯ ಆಹಾರ ಬೆಳೆದು ಎಲ್ಲರೂ ಆರೋಗ್ಯವಂತರಾಗಿರ್ಬೋಗಿದ್ದು. ಈ ತಪ್ಪು ಕಲ್ಪನೆಯನ್ನು ತಲೆ ಒಳಗೆ ಬೆಳೆಸಿ, ಜೊತೆಗೆ ಸ್ವಾರ್ಥಿಗಳು ಅದರಲ್ಲಿ ದುಡ್ಡು ಮಾಡ್ಬೋದು ಇತ್ಯಾದಿ ಏನೇನೋ ಮಾಡಿ ಎಲ್ಲ ಹಾಳು ಮಾಡಿದ್ದು. ಹೆಚ್ ಎಫ್ ಜೆರ್ಸಿ ಇವತ್ತು ಸಂಶೋಧನೆ ಹೇಳ್ತಾ ಇದೆ, ಬರೀ ನಾವು ಹೇಳೋದಲ್ಲ, ಇಡೀ ಸಂಶೋಧನೆ. ಅದರಿಂದ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲವೂ ರೋಗಕಾರಕ. ಲಿವರು, ಕಿಡ್ನಿ, ಹಾರ್ಟು, ಬ್ರೈನು ಎಲ್ಲದರ ಮೇಲೂ ದುಷ್ಪರಿಣಾಮ ಉಂಟು ಮಾಡ್ತಾ ಇದೆ. ಅದೇ ಇದು ಇದರ ಹಾಲನ್ನು ಪ್ರಯೋಗ ನಾವು ಮಾಡಿ ನೋಡಿದ್ದಾರೆ ಪ್ರಯೋಗಾಲಯದಲ್ಲಿ. ಆ ಥರ ರೋಗ ಇರೋದನ್ನು ವಾಸಿ ಮಾಡುತ್ತೆ ಇದು. ಇದ್ರ ಈ ಹಾಲು, ಮೊಸರು ನಮ್ಮ ದೇಶಿ ಹಸುಗಳು ಅಂದರೆ ಇವುಗಳು ಶುದ್ಧವಾದ ತಳಿಯನ್ನು ಉಳಿಸ್ ಉಳಿಸ್ಬೇಕು. ಅದನ್ನು ಮಾಡೋದ್ರಿಂದ ಇವತ್ತು ನಮ್ಮ ನಾವೊಂದು ಗೋಶಾಲೆಗಳಲ್ಲಿ, ಕೆಲವು ಗೋಶಾಲೆಗಳಲ್ಲಿ ಕೇಳ್ತೀವಿ, ಎಂಥ ಒಂದು ಫೋರ್ತ್ ಸ್ಟೇಜ್ ಕ್ಯಾನ್ಸರ್ನ ಬರೀ ಗೋವಿ ಆಧಾರಿತ ಆಹಾರ ಉತ್ಪನ್ನಗಳಿಂದ ಶುದ್ಧವಾದ ಅವ್ರಿಗೆ ಆಹಾರವನ್ನು ಕೊಟ್ಟು ಗೋಮೂತ್ರ, ಗೋಮಯ ಇವುಗಳಿಂದ ಮಾಡಿ ಪಂಚಗವ್ಯ ಚಿಕಿತ್ಸೆ ಮಾಡಿ ಆ ಫೋರ್ತ್ ಸ್ಟೇಜಲ್ಲಿ ಅವ್ರಿಗೆ ಎಷ್ಟೊಂದು ಕಿಮಿಯೋಥೆರಪಿ ಕಿಮೋಥೆರಪಿ ಎಲ್ಲ ಕೊಟ್ಟು ಅವರು ಶರೀರ ಕೃಶವಾಗಿದ್ದ ಶರೀರನ ಇವತ್ತೀಗ ಈ ಚಿಕಿತ್ಸೆಯಿಂದ ಅವ್ರು ಮತ್ತೆ ಆರೋಗ್ಯವಂತರಾಗಿ ಆ ಗೋಶಾಲೆಯಲ್ಲೇ ನನ್ನ ಜೀವನ ಕಳಿತೀನಿ, ಉಳಿದ ಜೀವನನ ಅಂತ ಅಲ್ಲಿಗೆ ಜೀವನವನ್ನು ಬ ಸಮರ್ಪಣೆ ಮಾಡಿಬಿಟ್ಟಿದ್ದಾರೆ. ಅಂತ ಅಂದರೆ ಅಷ್ಟು ಅಂಥ ಒಂದು ಅದ್ಭುತವಾದ ಇದು. ಹಾಗಾಗಿ ನಮ್ಮ ಪೂರ್ವಿಕರೆಲ್ಲ ಒಳ್ಳೊಳ್ಳೆ ಆರೋಗ್ಯವಂತರಾಗಿದ್ದರು. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇದ್ರದ್ದೇ ತಗೊಂಡು. ಇವಾಗ ವಿಷ ರಾಶಿ ಬೆಳೆದ್ಬಿಟ್ಟು ಹೊಟ್ಟೆ ತುಂಬುತ್ತೆ ಅಂದರೆ ಆ ವಿಷ ತಿಂದವ್ರು ಏನಾಗಬೇಕು?
ಕ್ವಾಲಿಟಿ ಕ್ವಾಲಿಟಿ ಇಲ್ಲ, ಕ್ವಾಂಟಿಟಿ.
ಹಾಂ, ಕ್ವಾಲಿಟಿ ಬರೀ ಕ್ವಾಂಟಿಟಿಗೋಸ್ಕರ ಹೋದರೆ ನೀವು ಇವತ್ತು ನಿಮ್ಗೆ ಹೊಟ್ಟೆ ತುಂಬೋದು, ನಾಳೆ ಇವತ್ತು ಇಷ್ಟೊಂದು ಗಲ್ಲಿಗೊಂದು ದೊಡ್ಡ ದೊಡ್ಡ ಆಸ್ಪತ್ರೆ, ಅದೊಂದು ಡೆವಲಪ್ಮೆಂಟೇ, ಅಭಿವೃದ್ಧಿನೇ. ಎಲ್ಲರೂ ಆರೋಗ್ಯವಂತರಾಗೋದು ಮಾನಸಿಕವಾಗಿ, ದೈಹಿಕವಾಗಿ, ಬೌದ್ಧಿಕವಾಗಿ ಅದು ಆ ಅಭಿವೃದ್ಧಿನೇ ಹೊರತು, ಆಯಿತಾ, ನೂರಾರು ಆಸ್ಪತ್ರೆ ಬೆಳೆಸಿದ್ರೆ ಅದು ಅಭಿವೃದ್ಧಿನೇ.
ಹೌದು,
ಅದು ದೇಶ ಪತನದ ದಾರಿಗೆ ಹೋಗ್ತಾ ಇದೆ, ನಾವೆಲ್ಲ ನಾವು ಪತಿತರಾಗ್ತಿದ್ದೀವಿ ಅನ್ನೋದು ಸೂಚನೆ ಅದು, ಆಯಿತಾ.
ನಿಜ ನಿಜ, ತುಂಬಾ ಸತ್ಯವಾದ ಮಾತು ಹೇಳಿದ್ದೀರಾ ನಿಜವಾಗ್ಲು.
ಈಗೇನೋ ಈಗ ಒಂದು ಆಪತ್ಕಾಲದಲ್ಲಿ ಏನಾದ್ರು ಒಂದು ಮಾಡ್ಕೊಳ್ಳಿ, ಆದರೆ ಮತ್ತೆ ನಾವು ನಮ್ಮ ಗತವೈಭವಕ್ಕೆ ಹೋಗಲಿಲ್ಲ ಅಂದರೆ, ಹಿಂದಿನ ವೈಭವವನ್ನು ಮತ್ತೆ ನಾವು ತಂದುಕೊಳ್ಳಿಲ್ಲ ಅಂದರೆ, ಇವತ್ತಿಲ್ಲ ನಾ ಇನ್ನೊಂದು ಹತ್ತು ವರ್ಷ, ಐವತ್ತು ವರ್ಷ, ನೂರು ವರ್ಷಕ್ಕೆ ಭಾರತ ದೇಶದ ಪ್ರಾಚೀನವಾದ ಯಾವ ಒಂದು ಸಂಪತ್ತು ನಮ್ಮಲ್ಲಿ ಉಳಿಯಲ್ಲ. ಮತ್ತು ನಾವೆಲ್ಲ ನಮ್ಮ ಮುಂದಿನ ಮಕ್ಕಳೆಲ್ಲ ಅತ್ಯಂತ ಅನಾರೋಗ್ಯ ಪೀಡಿತರಾಗ್ಬಿಡ್ತಾರೆ. ಹಂಗೆ ಆಗಬಾರ್ದು. ಅದರಿಂದ ನಾವು ಪ್ರತಿಯೊಬ್ಬರು ಎಚ್ಚೆತ್ಕೋಬೇಕು, ಹೆಚ್ಚು ಸಂತತಿನ ಬೆಳೆಸ್ಕೋಬೇಕು, ಗೋ ಸಂತತಿನೂ ಬೆಳಿಬೇಕು, ನಮ್ಮ ಹಿಂದೂಗಳ ಸಂತತಿನೂ ಬೆಳಿಬೇಕು. ಬೆಳೆದು ಮಾಡಿದ್ರೆ ಮಾತ್ರ ಉಳಿಯುತ್ತೆ, ಆಯಿತಾ. ಹಿಂದೂ ಸಂತತಿಗಳು ಸಮೃದ್ಧವಾಗಿ ಆಗಬೇಕು, ಅವರೆಲ್ಲ ಮಕ್ಕಳನ್ನು ಬೆಳೆಸ್ಕೊಂಡು ಮೂರು ನಾಲ್ಕು ಮಕ್ಕಳು ನಮ್ಮ ದೇಶ ಉಳಿಬೇಕು. ಆ ದಿಕ್ಕಿನಲ್ಲಿ ಪ್ರತಿಯೊಬ್ಬರು ಕರ್ತವ್ಯಪರರಾಗ ಆಗಬೇಕು. ನಾವು ಯಾರಿಗಾರು ಸೊ ಒಂದು ಮಾತು ಸುಮ್ಮನೆ ಹೇಳಿ ಹಂಗೆ ಮಾಡಿ ಹಿಂಗೆ ಮಾಡಿದ್ರೆ ನೀನು ಹೇಳ್ಬಿಡೋದು ಸುಲಭ, ನೀವು ಮಾಡಿದ್ರೇನ್ರಿ ಅಂದರೆ, ಹೌದು ಸ್ವಾಮಿ ನಾವು ಹೇಳ್ತಿದ್ದೀವಿ ಮಾಡ್ತಿದ್ದೀವಿ ಎರಡು ಅಂತ ಹೇಳಬೇಕು ನಾವು.
ಹೌದು, ನಮ್ಗೆ ಧೈರ್ಯದಿಂದ ಹೇಳ್ಬೋದು.
ಆವಾಗ ನಾವು ಮಾಡಿ ತೋರಿಸ್ಬಿಟ್ಟು ಹೇಳಬೇಕೇ ಹೊರತು ಸುಮ್ಮನೆ ಒಬ್ರಿಗೆ ಹೇಳಿದ್ರೆ ನಾವೇನಾಗುತ್ತೆ, ಹೇಳಿದ್ರೆ ಸರೋಗಲ್ಲ.
ನೀವೀಗ ಮಾಡಿ ತೋರಿಸ್ತಾ ಇದೀರಲ್ಲ, ಹಸು ಸಾಕ್ತಾ ಇದೀರಲ್ಲ ನೀವು. ಹೌದು,
ಚಿಕ್ಕ ಜಾಗದಲ್ಲಿ ಕಾರ್ ಶೆಡ್,
ಹ್ಞೂ ಹ್ಞೂ
ಇಷ್ಟು ಚಿಕ್ಕ ಜಾಗದಲ್ಲಿ ಕಾರ್ ಶೆಡ್ ನಿಲ್ಸ್ಲಿಕ್ಕೆ, ಕಾರ್ ನಿಲ್ಸ್ಲಿಕ್ಕೆ ಮಾಡಿರುವಂತಹ ಜಾಗ ಇದು.
ಏನೋ ಅನ್ಕದು ಥರ ಹಾಂ,
ಕಾರ್ ಶೆಡ್ ಅಲ್ಲಿ ನೀವು ಮೂರ್ ಹಸುಗಳನ್ನ ಸಾಕ್ತಾ ಇದ್ದೀರಾ. ಅವಾಗ್ಲೇ ಅಮ್ಮ ಹೇಳಿದ್ರು ಇದು ಕಾರ್ ಶೆಡ್ ಕೌ ಶೆಡ್ ಆಗಿದೆ, ಕಾರ್ ಹೊರಗಡೆ ಇದೆ, ಹಸುಗಳು ಒಳಗಡೆ ಇದೆ ಅಂತ ಹೇಳಿ.
ಕಾರ್ ಹೊರಗಡೆ, ಹಸುಗಳು ಹೊರಗಡೆ ಇದೆ.
ತುಂಬಾ ಮಾತ್ರ ತುಂಬಾ ಒಳ್ಳೆ ಮಾತು ಮತ್ತೆ ಒಳ್ಳೆ ಕೆಲಸ ಕೂಡ. ಈ ಕೆಲಸ ಎಲ್ರಿಗೂ ಪ್ರೇರಣಾದಾಯಕ. ಆದಷ್ಟು ನಾವು ನಮ್ಮ ದೇಸಿ ಹಸುಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದು.
ನೋಡಿ, ಇಷ್ಟು ಪುಟ್ಟ ಜಾಗದಲ್ಲಿ ನೀವು ಹಸುಗಳನ್ನ ಸಾಕ್ತಾ ಇದ್ದೀರಾ, ಅದು ಎಷ್ಟು ಮುದ್ದಾಗಿ ಸಾಕಿದ್ದೀರಾ. ಆ, ಅನ್ಕೊಂತೀವಿ ನಮಗ್ ಜಾಗ ಇಲ್ಲ, ನಮ್ಗೆ ಆಗಲ್ಲ, ಏನಿಲ್ಲ, ಆಗದೆ ಇರೋದು ಯಾವ್ದು ಇಲ್ಲ, ಮನ್ಸೊಂದ್ ಮಾಡ್ಬೇಕು ಅಷ್ಟೇ. ಸೊ ಎಲ್ರು ಸಾಕೋಣ, ಆದಷ್ಟು ನಾವು ಸಾಕಕ್ಕಾಗ್ಲಿಲ್ಲ ಅನ್ ಅಂದ್ರೂ ಸಾಕೋರಿಗೆ ನಾವು ಪ್ರೋತ್ಸಾಹ ಮಾಡೋಣ, ದೇಣಿಗೆ ಕೊಡೋಣ. ಗೋಶಾಲೆಗಳಿದಾವೆ, ಎಷ್ಟೋ ಗೋಶಾಲೆಗಳು ಜಿನ್ನೈನಂಗ್ ಮಾಡ್ತಿರೋರು, ಅವ್ರ ಅವ್ರಿಗೆ ಗುರ್ತಿಸ್ಬಿಟ್ಟು ಎಷ್ಟೋ ಜನಕ್ಕೆ ಕೊಡೋದಿರುತ್ತೆ, ಬಟ್ ಯಾರಿಗೆ ಕೊಡ್ಬೇಕು ಅಂತ ಗೊತ್ತಿರಲ್ಲ. ಇವ್ರದ್ದು ಗೋಶಾಲೆ ಇದೆ ತಲಕಾಡಲ್ಲಿ, ನಾವು ಅಡ್ಡ ಕೆಳಗಡೆ ಫೋನ್ ನಂಬರ್ ಹಾಕಿರ್ತೀವಿ, ನೀವು ದೇಣಿಗೆ ಕೊಡ್ಬೋದು ಅವ್ರಿಗೆ. ಆದಷ್ಟು ನಾವು ದೇಸಿ ಹಸುಗಳನ್ನ ಉಳ್ಸೋಣ, ಬೆಳೆಸೋಣ. ನಮಸ್ಕಾರ.